ನಗುವು ನಲಿವು ಖುಷಿಗಳ ಮೋಹಕ ತೆರೆ, ಮನದಲ್ಲಿ ಮೂಡಿಬಂದ ಪ್ರೀತಿಯ ಲಹರಿ. ಕಣ್ಣಲ್ಲಿ ಕಾಣುತ್ತಿದೆ ಕನಸಿನ ಚಿತ್ರ, ಹೃದಯದಲ್ಲಿ ಉಕ್ಕಿ ಬಂದ ಪ್ರೀತಿಯ ಭಾವ. ಪ್ರೀತಿಯಲ್ಲಿ ಬಿದ್ದೆ ಯಾವಾಗಲೋ ಗೊತ್ತಿರಲಿಲ್ಲ. ಮನಸ್ಸು ಒಲವು ತೋರಿತು ಯಾವ ದಿಕ್ಕಿಗೋ ಗೊತ್ತಿರಲಿಲ್ಲ. ಮೋಹಕ ಮಾತಿನಲ್ಲಿ ಮನಸ್ಸು ಕಳೆದುಕೊಂಡೆ. ಪ್ರೀತಿಯ ನೋವಿನಲ್ಲಿ ಒದ್ದಾಡಲಾರಂಭಿಸಿದೆ. ನೋವು, ಭಾವನೆ, ಕಣ್ಣೀರಿನ ಧಾರೆ, ಪ್ರೀತಿಯ ಭಾರ ಎದೆಯ ಮೇಲೆ. ಕನಸು ಒಡೆದು ಭಾವನೆಗಳು ಚೆಲ್ಲಾಪಿಲ್ಲಿಯಾದವು. ಪ್ರೀತಿಯ ನೋವು ತುಂಬ ಭಯಂಕರ. ಮರೆಯಲು ಪ್ರಯತ್ನಿಸಿದೆ, ಮನಸ್ಸು ಒಪ್ಪಲಿಲ್ಲ. ಪ್ರೀತಿಯ ನೆನಪು ಕಾಡಲಾರಂಭಿಸಿತು. ಬದುಕು ಒಂದು ಭಾರವಾಗಿ ಕಾಣಲು ಶುರುವಾಯಿತು. ಪ್ರೀತಿಯ ನೋವು ನಿರಂತರ ಜೊತೆಯಾಯಿತು. ಕಾಲಾಂತರದಲ್ಲಿ ನೋವು ಕಡಿಮೆಯಾಯಿತು. ಮನಸ್ಸು ಚೇತರಿಸಿಕೊಳ್ಳಲು ಶುರುವಾಯಿತು. ಪ್ರೀತಿಯ ನೆನಪು ಒಂದು ಭಾವನೆಯಾಗಿ ಉಳಿಯಿತು. ಬದುಕು ಮತ್ತೆ ಹೊಸ ದಿಕ್ಕಿನತ್ತ ಸಾಗಬೇಕಿತ್ತು. ಪ್ರೀತಿ ಸತ್ತು ಹೋಯಿತು, ನೋವು ಸಾಯಲಿಲ್ಲ. ಹೊಸ ದಿಕ್ಕಲ್ಲೂ ಆಗಾಗ ಮಿಂಚಿನಂತೆ ಬಂದು ಹೋಗುವ ನೋವು ನಿರಂತರ ಯಾತನೆ.